ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವು ಸರ್ವಜ್ಞನ ವಚನಗಳು ಮತ್ತು ಅವುಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯ ವಚನ, ನಿಂದೆಯನ್ನು ನುಡಿದರೂ ಸಂದ ಸಜ್ಜನ ಲೇಸು. ನಿನಗೆ ಬೈಯೋ ಅಂಥವ್ರು ಇದ್ದರೂ ಕೂಡ ಒಳ್ಳೆಯವರ ಹತ್ರ ಬೈಸ್ಕೊಂಡ್ರೂ ಪರವಾಗಿಲ್ಲ, ಅವ್ರದ್ದೇ ಸಂಘ ಒಳ್ಳೆಯದು. ಹೊಂದಿ ಸಾಸಿರವ ಕೊಟ್ಟರು ದುರ್ಜನರ ದಂದುಗವ ಬೇಡ ಸರ್ವಜ್ಞ. ದುರ್ಜನರು ಒಳ್ಳೆಯ ಮಾತುಗಳನ್ನಾಡಿ ಅದು ಇದು ಕೊಟ್ಟರೂ ಕೂಡ ಅವರ ಸಂಘವನ್ನು ಮಾಡಬೇಡ, ಯಾಕಂದರೆ ದುರ್ಜನರ ಸಂಘ ಅಷ್ಟು ಕೆಟ್ಟದ್ದು ಅಂತ ಈ ರೀತಿಯಾಗಿ ಹೇಳಿದ್ದಾರೆ. ಮುಂದಿನ ವಚನ, ಹೆಣ್ಣನ್ನು ಹೊನ್ನನ್ನು ಹಣ್ಣಾದ ಮರಗಳನ್ನು ಕಣ್ಣಿನಲ್ಲಿ ಕಂಡು ಮನದಲ್ಲಿ ಮನದಲ್ಲಿ ಬಯಸದಿಹ ಅಣ್ಣಗಳು ಯಾರು ಸರ್ವಜ್ಞ. ಯಾವುದೇ ಆಗಲಿ ಹೆಣ್ಣು ಹೊನ್ನು ಅಂತಂದರೆ ಹೆಣ್ಣು ಮತ್ತು ದುಡ್ಡು ಅಥವಾ ಬಂಗಾರ, ಹಣ್ಣಾದ ಮರಗಳನ್ನು ಹಣ್ಣನ್ನು ಕಣ್ಣಿನಲ್ಲಿ ನೋಡಿ ನನಗೆ ಬೇಕು ಅಂತ ಬಯಸದೇ ಇರುವಂತಹವರು ಯಾರಿರಲು ಸಾಧ್ಯ ಅಂತ ಇಲ್ಲಿ ಸರ್ವಜ್ಞ ಹೇಳಿದ್ದಾರೆ. ಮುಂದಿನ ವಚನ ಯಾವುದು ಅಂದರೆ, ಸಾಲವನ್ನು ಕೊಂಬಾಗ ಹಾಲು ಹಣ್ಣುಂಡಂತೆ, ಸಾಲಿಗನು ಬಂದು ಎಳೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ. ಅಂದರೆ ಸಾಲವನ್ನು ತಗೊಳ್ಳೋವಾಗ ಹಾಲು ಹಣ್ಣು ತಿಂದಂಗಿರುತ್ತಂತೆ. ಸಾಲಿಗನು ಬಂದು ಕೇಳಿದಾಗ ಹೆಂಗಿರುತ್ತೆ ಅಂದರೆ ಪಕ್ಕೆಗಳಿಗೆ ಹೊಡೆದಾಗ ಹೆಂಗಿರುತ್ತೆ, ಜೋರಾಗಿ ಹೊಡೆದ್ರೆ ಹೆಂಗಿರುತ್ತೆ ಆ ರೀತಿಯಾಗಿರುತ್ತೆ, ಅಷ್ಟು ನೋವಾಗತ್ತೆ. ಆದ್ದರಿಂದ ಸಾಲ ತಗೋಬೇಡಿ ಅಂತ ಈ ರೀತಿಯಾಗಿ ಹೇಳಲಾಗಿದೆ. ಬನ್ನಿ ಈಗ ಮುಂದಿನ ವಚನ ನೋಡೋಣ. ನಾಲಿಗೆಯ ಸವಿ ಸುಖಕ್ಕೆ ಚೀಲವನ್ನು ತುಂಬಿದರೆ ಶೂಲೆಗಳು ಹಲವು ತೆರನಾಗಿ ರುಜೆಗಳಿಂ ಕಾಲನೊಶನಕ್ಕೂ ಸರ್ವಜ್ಞ. ಅಂದರೆ ನಾಲಿಗೆಯ ಸವಿ ಸುಖಕ್ಕೆ, ಸುಖಕ್ಕೋಸ್ಕರ ನೀನು ಚೀಲವನ್ನು ತುಂಬಿದರೆ, ಅಂದರೆ ನಿನ್ನ ಹೊಟ್ಟೆ ಎಂಬ ಚೀಲವನ್ನು ತುಂಬಿಕೊಳ್ತಾ ಹೋದರೆ ಶೂಲೆಗಳು ಹಲವು ತೆರನಾಗಿ ರುಜೆಗಳಿಂ ಕಾಯಿಲೆಗಳು ಹಲವು ವಿಧವಾಗಿ ನಿನಗೆ ಬಂದು ನೀನು ಬೇಗ ಸಾಯ್ತೀಯ ಅಂತ ಇಲ್ಲಿ ಹೇಳಲಾಗಿದೆ. ಊಟವನ್ನು ಎಷ್ಟು ಬೇಕೋ ಅಷ್ಟೇ ತಿನ್ನಬೇಕು, ಹೆಚ್ಚಾಗಿ ತಿನ್ನಬಾರ್ದು ಅಂತ ಇಲ್ಲಿ ಹೇಳಲಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಕೊಡಿ ಹಾಗೂ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಮ್ಮ ಕನ್ನಡ ಸಾಹಿತ್ಯ ಪಸರಿಸಿರಿ.